ಮಳವಳ್ಳಿ ಪಟ್ಟಣದಲ್ಲಿ ಜನವರಿ 3ರಿಂದ 4ರವರೆಗೆ ರಾಷ್ಟ್ರಕವಿ ಕುವೆಂಪು ಜನ್ಮದಿನದ ಅಂಗವಾಗಿ ರಸ ಋಷಿ ನಾಟಕೋತ್ಸವ. ಮಳವಳ್ಳಿ ಪಟ್ಟಣದ ಡಾಕ್ಟರ್ BR Ambedkar ಭವನದಲ್ಲಿ ಯೂನಿವರ್ಸಲ್ ಸೇವಾ ಟ್ರಸ್ಟ್ ಮಳವಳ್ಳಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂಡ್ಯ, ಸಂಪೂರ್ಣ ಸಾವಯವ ಕೃಷಿಕರ ಸಂಘ ಮಳವಳ್ಳಿ, ವಿಶ್ವಮಾನವ ವಿಚಾರ ವೇದಿಕೆ ಮಳವಳ್ಳಿ ಇವರ ಸಹಯೋಗದಲ್ಲಿ ಜನವರಿ 3ರಂದು ಸಂಜೆ 6:30ಕ್ಕೆ ಸರ್ಕಾರಿ ಆದರ್ಶ ವಿದ್ಯಾಲಯ ಮಳವಳ್ಳಿ ಮಧುಕರ ಮಳವಳ್ಳಿ ಸಾರಥ್ಯದ ಕಂಸಾಳ ಪ್ರದರ್ಶನ, ರಂಗಾಯಣ ಕಲಬುರಗಿ ಪ್ರಸ್ತುತಪಡಿಸುವ ಕಾಲಚಕ್ರ ನಾಟಕ ಪ್ರದರ್ಶನ ನಡೆಯಲಿದೆ. ಜನವರಿ 4ರಂದು ಸಂಜೆ 6:30ಕ್ಕೆ ರಂಗಸಿರಿ ತಂಡ ಪ್ರಸ್ತುತಪಡಿಸುವ ರಾಷ್ಟ್ರಕವಿ ಕುವೆಂಪು ರಚನೆಯ ಮಧು ಎಂ ನಿರ್ದೇಶನ ಮಾಡಿರುವ ಶೂದ್ರ ತಪಸ್ವಿ ನಾಟಕ ಪ್ರದರ್ಶನ ನಡೆಯಲಿದೆ. ತಾಲೂಕಿನ ಎಲ್ಲ ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ರಸಋಷಿ ನಾಟಕೋತ್ಸವವನ್ನು ಯಶಸ್ವಿಗೊಳಿಸುವಂತೆ ಯೂನಿವರ್ಸಲ್ ಸೇವಾ ಟ್ರಸ್ಟ್ನ TM Prakash, ಸಂಪೂರ್ಣ ಸಾವಯವ ಕೃಷಿಕರ ಸಂಘದ ಚಿಕ್ಕಣ್ಣ, ವಿಶ್ವಮಾನವ ವಿಚಾರ ವೇದಿಕೆಯ ಭರತ್ರಾಜ್ ಹಾಗೂ ರಂಗಮಂಡಿ ತಂಡದ ಮಧು ಮನವಿ ಮಾಡಿದ್ದಾರೆ. ವಿಶೇಷ ವರದಿ ಮಾಗನೂರು ಎಂ ಶಿವಕುಮಾರ್, MAMARA media, Malavalli.
ರಾಷ್ಟ್ರಕವಿ ಹಾಗೂ ವಿಶ್ವಮಾನವ ಸಂದೇಶವನ್ನು ಸಾರಿದ ಮಹಾನ್ ಚೇತನ ಕುವೆಂಪುರವರ ಹೆಸರಿನಲ್ಲಿ ನಾವು ಜನವರಿ 3 ಮತ್ತು 4ರಂದು ಮಳವಳ್ಳಿಯ ಅಂಬೇಡ್ಕರ್ ಭವನದಲ್ಲಿ ನಾಟಕೋತ್ಸವವನ್ನು ಆಚರಿಸಲಾಗ್ತಾ ಇದೆ. ಜನವರಿ 3ರಂದು ಕಾಲಚಕ್ರ ಎಂಬ ನಾಟಕವನ್ನು ಕಲಬುರಗಿಯ ರಂಗಾಯಣ ತಂಡವು ಹಾಗೂ ಜನವರಿ 4ರ ಭಾನುವಾರದಂದು ಬೆಂಗಳೂರಿನ ರಂಗಕಲಾವಿದರುಗಳು ಬಂದು ಶೂದ್ರ ತಪಸ್ವಿ ಎಂಬ ಕುವೆಂಪುರವರ ನಾಟಕವನ್ನು ಅಭಿನಯಿಸಲಿದ್ದಾರೆ. ಈ ನಾಟಕ, ಎರಡೂ ನಾಟಕಗಳು ಸಂಜೆ 6:30ಕ್ಕೆ ಪ್ರಾರಂಭ ಆಗ್ತದೆ. ಹಾಗಾಗಿ ಈ ನಾಟಕವನ್ನು ವೀಕ್ಷಣೆ ಮಾಡೋದ್ರ ಮುಖಾಂತರವಾಗಿ ಈ ರಂಗಾಸಕ್ತರಿರ್ಬೋದು, ಕಲಾಭಿಮಾನಿಗಳಿರ್ಬೋದು, ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಒಂದು ನಾಟಕವನ್ನು ಯಶಸ್ಸು ಮಾಡಬೇಕು ಅಂತ ಹೇಳಿ ಯೂನಿವರ್ಸಲ್ ಸೇವಾ ಟ್ರಸ್ಟು, ರಂಗಬಂಡಿ ಮಳವಳ್ಳಿ, ವಿಶ್ವಮಾನವ ವಿಚಾರ ವೇದಿಕೆ, ಸಂಪೂರ್ಣ ಸಾವಯವ ಕೃಷಿಕರ ಸಂಘ ಪರವಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ನನ್ನ ಹೆಸರು ಚಿಕ್ಕಣ್ಣ, ಸಂಪೂರ್ಣ ಸಾವಯವ ಕೃಷಿಕರ ಸಂಘದ ಕಾರ್ಯದರ್ಶಿ. ನಮ್ಮ ಮಳವಳ್ಳಿಯಲ್ಲಿ ರಂಗಬಂಡಿ ಉತ್ಸವ ನಡೆದಂತೆ ನಮ್ಮ ಹೆಸರಾಂತ ಕವಿಗಳ ಆದಂಥ ಕುವೆಂಪುರವರ ಹೆಸರಿನಲ್ಲಿ ನಮ್ಮ ಮಳವಳ್ಳಿಯಲ್ಲಿ ಅಂಬೇಡ್ಕರ್ ಭವನದಲ್ಲಿ ಅವರ ಹೆಸರಿನಲ್ಲಿ 2 ದಿನದ ನಾಟಕವನ್ನು ಹಮ್ಮಿಕೊಳ್ಳಲಾಗಿದೆ. ಕಲಾರಸಿಕರು, ಕಲಾಭಿಮಾನಿಗಳು ಹಾಗೂ ಸಾಹಿತ್ಯಾಭಿಮಾನಿಗಳು ಇದಕ್ಕೆ ಪ್ರೋತ್ಸಾಹ ಕೊಟ್ಟು ಮಳವಳ್ಳಿಯಲ್ಲಿ ಕಲೆ ನೆಲೆಯಾಗಿ ಇರುವಂತೆ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತೇನೆ.
ಆತ್ಮೀಯ ಮಳವಳ್ಳಿ ತಾಲೂಕಿನ ಸಮಸ್ತ ಜನತೆಯಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ದಿನಾಂಕ 3-1-2026 ಮತ್ತು 4-1-2026 ಶನಿವಾರ ಭಾನುವಾರ ಡಾಕ್ಟರ್ BR Ambedkar ಭವನದಲ್ಲಿ ರಾಷ್ಟ್ರಕವಿ ಕುವೆಂಪು ಅವರ ಜನ್ಮದಿನಾಚರಣೆಯ ಪ್ರಯುಕ್ತ ಏನಿವತ್ತು ನಾವು ಯೂನಿವರ್ಸಲ್ ಸೇವಾ ಟ್ರಸ್ಟ್ ಹಾಗೂ ರಂಗಬಂಡಿ ಮಳವಳ್ಳಿ, ಸಂಪೂರ್ಣ ಸಾವಯವ ಕೃಷಿಕರ ಸಂಘ ಮಳವಳ್ಳಿ ಹಾಗೂ ವಿಶ್ವಮಾನವ ವಿಚಾರ ವೇದಿಕೆ ಮಳವಳ್ಳಿ ಇವರ ಸಂಯುಕ್ತ ಆಶ್ರಯದಲ್ಲಿ 2 ದಿನಗಳ ಕಾಲ ಅಂಬೇಡ್ಕರ್ ಭವನದಲ್ಲಿ ನಾಟಕೋತ್ಸವವನ್ನು ಮಾಡ್ತಾ ಇದ್ದೀವಿ. ಈ ನಾಟಕದಲ್ಲಿ ಗುಲ್ಬರ್ಗ ರಂಗಾಯಣದ ರಂಗ ಕಲಾವಿದರಾದಂಥ ಕಲಾವಿದರು ಕಾಲಚಕ್ರ ಅನ್ನುವಂಥ ಒಂದು ನಾಟಕವನ್ನು ಮತ್ತು ಕುವೆಂಪು ಅವರ ಒಂದು ಶೂದ್ರ ತಪಸ್ವಿ ಅನ್ನುವಂಥ ನಾಟಕವನ್ನು 2 ದಿನಗಳ ಕಾಲ ಮಳವಳ್ಳಿಯ BR Ambedkar ಭವನದಲ್ಲಿ ಪ್ರದರ್ಶನಗೊಳ್ಳುತ್ತಿರುವಂಥ ನಾಟಕಗಳು. ತಾವೆಲ್ಲರೂ ಕೂಡ ಮಳವಳ್ಳಿಯ ಪ್ರಜ್ಞಾವಂತ ಜನತೆ ಈ ನಾಟಕವನ್ನದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು, ಈ ನಾಟಕೋತ್ಸವವನ್ನು ಸರ್ವ ರೀತಿಯಲ್ಲಿ ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ. ನನ್ನ ಹೆಸರು TM Prakash ಅಂತೇಳಿ, ಯೂನಿವರ್ಸಲ್ ಸೇವಾ ಟ್ರಸ್ಟ್ನ ಕಾರ್ಯದರ್ಶಿ.